ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಗ್ರಾಮ ಆಡಳಿತ ಅಧಿಕಾರಿಗಳು ಪ್ರತಿಭಟನೆಯನ್ನ ನಡೆಸಿದ್ರು. ಕರ್ತವ್ಯಕ್ಕೆ ರಜೆ ಹಾಕಿ ಪ್ರತಿಭಟನೆಗೆ ತಲಾಟಿಗಳು ಇಳಿದಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ಪಟ್ಟಣದ ತಹಸೀಲ್ದಾರ್ ಕಚೇರಿಯ ಆವರಣದಲ್ಲಿ ಧರಣಿ ಕುಳಿತ ಗ್ರಾಮ ಆಡಳಿತ ಅಧಿಕಾರಿಗಳು ಪೀಠೋಪಕರಣ, ಅಂತರ್ಜಿಲ್ಲಾ ವರ್ಗಾವಣೆ ಸೇರಿದಂತೆ ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಎರಡನೇ ಹಂತದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸ್ತಾ ಇರುವ ಗ್ರಾಮ ಆಡಳಿತ ಅಧಿಕಾರಿಗಳು ಸುಸಜ್ಜಿತವಾದ ಕಟ್ಟಡ ನಿರ್ಮಿಸುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದ್ರು. ಕೆಲಸದ ಹೊರೆ ಕಡಿಮೆಗೊಳಿಸುವಂತೆ ಆಗ್ರಹಿಸಿ ಪ್ರತಿಭಟನೆಯನ್ನ ನಡೆಸಿದ್ರು.
ಮುಖ್ಯವಾಗಿ ನಮಗೆ ಮೂಲಭೂತ ಸೌಕರ್ಯ ಕೊಡ್ಬೇಕಂದ್ರೆ ಒಂದು ನಮಗೆ ಕುಂತ್ಕೊಳ್ಳೋಕಂದ್ರೆ ಕಚೇರಿ ಇಲ್ಲ, ಸುಸಜ್ಜಿತವಾದ ಟೇಬಲ್ ಇಲ್ಲ, ಕುರ್ಚಿ ಇಲ್ಲ, ಡಾಕ್ಯುಮೆಂಟ್ ಡಿಜಿಟಲೈಸ್ ಮಾಡಂತಾರು, ಡಿಜಿಟಲ್ ಮಾಡ್ಕೊಂಡ್ರೆ ಪ್ರಿಂಟರ್ ಇಲ್ಲ, ಸ್ಕ್ಯಾನರ್ ಇಲ್ಲ, ಇಟ್ಕೊಳಕ್ ಅಲೆಮಾರಿ ಇಲ್ಲ. ಹಿಂಗಿತ್ತಂದ್ರೆ ನಾವು ಹೆಂಗೆ ಕೆಲಸ ಮಾಡಕ್ ಸ್ಟಾರ್ಟ್ ಆಗೈತಿ? ಜನ ಎಲ್ಲ ಕೇಳ್ತಾರೆ, ಇವ್ರು ಯಾವ ಊರಾಗ ಇರ್ತಾರೋ, ಎಲ್ಲಿ ಕೆಲಸ ಮಾಡ್ತಾರೋ ಅಂತೇಳಿ. ಕುತ್ಕೊಳಕ್ ನಮ್ಮ ಜಾಗ ಇಲ್ಲ ಅನ್ಬೇಕು, ನಾವು ಎಲ್ಲಿ ಕೆಲಸ ಮಾಡ್ಬೇಕು? ಹೀಗಾಗಿ ಪಾವತಿ ಆಂದೋಲನ ಏನೈತಿ ಅದನ್ನ ಮಾರ್ಗಸೂಚಿಗಳು ಇನ್ನೊಂದ್ ಸರ್ತಿ ಕರೆಕ್ಟಾಗಿ ನಮ್ಗೆ ಪರಿಷ್ಕೃತ ಪರಿಷ್ಕೃತ ಮಾರ್ಗಸೂಚಿ ಕೊಡಬೇಕು, ಸರಳೀಕರಣ ಮಾಡಬೇಕು. ಮತ್ತು ಆಧಾರ್ ಸೀಡಿಂಗ್ ಕೆಲಸ ಎಲ್ಲ ನಾವು ಪೂರ್ತಿ ಮುಗಿಸ್ಕೊಂಡಿವಿ. ಭೌತಿಕ ಆಂದೋಲನ ಭೌತಿಕ ಹತ್ತದ ಏನೈತಿ ಅದನ್ನು ಮುಗಿಸ್ಕೊಡ್ಬೇಕು. ನಮ್ಮ ಎಲ್ಲ ಇಪ್ಪತ್ತೆರಡಕ್ಕಿಂತ ಹೆಚ್ಚಿಗೆ ಏನು ಬೇಡಿಕೆ ಅದಾವಲ್ಲ ಅದನ್ನ ನಾವು ಈಡೇರ್ಸ್ ಈಡೇರಿಸಂದ್ರೆ ಹದಿನೈದನೇ ತಾರೀಕು ಈಡೇರಿಸಂದ್ರೆ ನಾವು ಇಲ್ಲೇ ಮುಗಿಸ್ತೀವಿ.
ಇನ್ನು ಈ ಸಂದರ್ಭದಲ್ಲಿ ರಾಯಬಾಗ್ ತಾಲೂಕಿನ ಎಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. Uday Hosmani, K N N Kannada news, Chikkodi.